ಗೊತ್ತಾ? ಈ ವಿಷಯ ಕೇಳಿದ್ರೆ ನಿಜ್ವಾಗ್ಲೂ ಮೈ ಜುಮ್ ಅನ್ನುತ್ತೆ. ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾವು ಕಾಲದಲ್ಲಿ ಸ್ವಲ್ಪ ಹಿಂದೆ ಹೋಗೋಣ. ನಮ್ಮ ಕರ್ನಾಟಕದಲ್ಲಿರೋ ಬೇಲೂರು, ಹಳೆಬೀಡು, ಹಂಪಿ ಇಲ್ಲಿರೋ ಕೆತ್ತನೆಗಳನ್ನ ನೋಡಿದ್ರೆ ಅಬ್ಬಾ ಅನ್ನಿಸುತ್ತೆ. ಸುಮ್ಮನೆ ಯಾವದೋ ಕಲ್ಲು ಅಂತ ಅನ್ಕೋಬೇಡಿ. ಇದ್ರ ಹಿಂದೆ ಅಡಗಿರೋ ಸೈನ್ಸ್ ಮತ್ತು ಲಾಜಿಕ್ ಇದೆಯಲ್ಲ, ಅದು ನಮ್ಮ ಇವತ್ತಿನ ಸೈಂಟಿಸ್ಟ್ಗಳಿಗೂ ದೊಡ್ಡ ಚಾಲೆಂಜ್. ಮೊದಲಿಗೆ ಹಂಪಿಯ ವಿಠಲ ದೇವಸ್ಥಾನದ ಬಗ್ಗೆ ಮಾತಾಡೋಣ. ಅಲ್ಲಿನ ಸಪ್ತಸ್ವರದ ಕಂಬಗಳು, ಅಂದ್ರೆ ಮ್ಯೂಸಿಕಲ್ ಪಿಲ್ಲರ್ಸ್ ಬಗ್ಗೆ ಕೇಳಿರಬಹುದು. ಆ ಕಂಬಗಳನ್ನ ನೀವು ಮೆಲ್ಲಗೆ ತಟ್ಟಿಂದ್ರೆ ಸಾಕು, ಅದರಿಂದ ಮ್ಯೂಸಿಕ್ ಬರುತ್ತೆ. ಇದು ಬರೀ ಕಲ್ಲಲ್ಲ ಫ್ರೆಂಡ್ಸ್, ಇದು ಸೌಂಡ್ ಇಂಜಿನಿಯರಿಂಗ್ನ ಅದ್ಭುತ. ಇವತ್ತಿನ ಕಾಲದಲ್ಲಿ ಸಾವಿರಾರು ಇನ್ಸ್ಟ್ರುಮೆಂಟ್ಸ್ ಇಟ್ಕೊಂಡು ಮಾಡೋ ಕೆಲ್ಸನ ಅವರು ಬರೀ ಕಲ್ಲಿನಲ್ಲಿ ಹೇಗೆ ಮಾಡಿದ್ರು ಅನ್ನೋದೇ ಒಂದು ದೊಡ್ಡ ಮಿಸ್ಟ್ರಿ. ಸ್ವಲ್ಪ ಯೋಚನೆ ಮಾಡಿ ನೋಡಿ, ಆ ಕಾಲದಲ್ಲಿ ಅಂತಹ ಪರ್ಫೆಕ್ಷನ್ ಅಂದ್ರೆ ಜೋಕ್ ಅಲ್ವೇ ಅಲ್ಲ. ಆಮೇಲೆ ಬೇಲೂರಿಗೆ ಬನ್ನಿ. ಅಲ್ಲಿನ ಪಿಲ್ಲರ್ಸ್ ನೋಡಿ, ಅದಕ್ಕೆ ಒಂಥರ ಮಿರರ್ ಫಿನಿಶಿಂಗ್ ಇದೆ. ಅಂದ್ರೆ ಆ ಕಲ್ಲಿನಲ್ಲಿ ನಿಮ್ಮ ಮುಖವನ್ನೇ ನೀವು ನೋಡಬಹುದು. ಇವತ್ತು ನಮಗೆ ಲೇತ್ ಮಿಷಿನ್ ಇದೆ, ರೋಬೋಟ್ಸ್ ಇದೆ. ಆದ್ರೆ ಅವತ್ತಿನ ಕಾಲದಲ್ಲಿ ಬರೀ ಉಳಿ ಮತ್ತು ಸುತ್ತಿಗೆ ಇಟ್ಕೊಂಡು ಅಷ್ಟು ಪರ್ಫೆಕ್ಟ್ ರೌಂಡ್ ಪಿಲ್ಲರ್ಸ್ ಮಾಡಕ್ಕೆ ಹೇಗೆ ಸಾಧ್ಯ? ಅಲ್ಲಿರೋ ವಿಗ್ರಹಗಳ ಮೇಲೆ ಇರೋ ಆಭರಣಗಳು ನೋಡಿ, ಅದು ಎಷ್ಟು ಸಣ್ಣ ಅಂದ್ರೆ ಅದರ ಮಧ್ಯೆ ನೀವು ಒಂದು ಕೂದಲನ್ನು ಕೂಡ ಪಾಸ್ ಮಾಡಬಹುದು. ಇಷ್ಟು ಡೀಟೇಲಿಂಗ್ ಇವತ್ತಿನ ಮಾಡರ್ನ್ ಮೆಷಿನ್ಸ್ಗೂ ಕಷ್ಟ ಆಗುತ್ತೆ. ಇನ್ನು ಲೇಪಾಕ್ಷಿ ಕಡೆ ಹೋದ್ರೆ ಅಲ್ಲಿ ಒಂದು ಪಿಲ್ಲರ್ ಇದೆ, ಅದು ನೆಲವನ್ನೇ ಮುಟ್ಟಲ್ಲ. ಅದರ ಕೆಳಗೆ ನೀವು ಒಂದು ಬಟ್ಟೆನ ಸುಲಭವಾಗಿ ಪಾಸ್ ಮಾಡಬಹುದು. ಗ್ರಾವಿಟಿನೇ ಚಾಲೆಂಜ್ ಮಾಡೋ ಥರ ಇದೆ ಅಲ್ವಾ? ಈ ತರಹದ ಅದೆಷ್ಟೋ ರಹಸ್ಯಗಳು ನಮ್ಮ ಕಣ್ಮುಂದೆಯೇ ಇವೆ, ಆದ್ರೆ ನಮಗೆ ಅವುಗಳ ಹಿಂದಿರೋ ರಿಯಲ್ ಸ್ಟೋರಿ ಗೊತ್ತಿಲ್ಲ. ಇತಿಹಾಸ ಅಂದ್ರೆ ಬರೀ ಯಾವುದೋ ಯುದ್ಧಗಳ ಕಥೆಯಲ್ಲ, ಅದು ನಮ್ಮ ಪೂರ್ವಜರ ನಾಲೆಡ್ಜ್ ಮತ್ತು ಟೆಕ್ನಾಲಜಿ. ನಾವಿವತ್ತು ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತೀವಿ, ಆದ್ರೆ ನಮ್ಮ ಪಾಸ್ಟ್ನಲ್ಲೇ ಎಷ್ಟೊಂದು ಫ್ಯೂಚರಿಸ್ಟಿಕ್ ವಿಷಯಗಳಿತ್ತು ಅಲ್ವಾ? ನಿಜವಾಗ್ಲೂ ಅನ್ಸುತ್ತೆ, ಆ ಕಾಲದ ಇಂಜಿನಿಯರ್ಸ್ ಎಷ್ಟು ಗ್ರೇಟ್ ಅಂತ. ಈ ಅದ್ಭುತಗಳನ್ನ ನೋಡಕ್ಕೆ ನೀವ್ ಯಾವತ್ತಾದ್ರೂ ಹೋಗಿದ್ದೀರಾ? ನಿಮ್ಮ ಎಕ್ಸ್ಪೀರಿಯನ್ಸ್ ಕಮೆಂಟ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಚಾನೆಲ್ ನೋಡ್ತಾ ಇರಿ. Unfold A I, unseen, unsaid, unfolded.